Okay, roll sir.
ರೆಡಿನಾ ಸರ್?
ಹಾಂ.
ಈಗ ಈ ಐಟಮ್ ಸಾಂಗ್ ಹುಡುಗಿ ನಾವು ಚೆನ್ನೈಯಿಂದ ಕರೆಸಿರೋದು. ಸುಮಾರು ಒಂದು 15-25 ಸಿನಿಮಾ ಮಾಡಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಮಾಡಿದ್ದಾರೆ. ಸೊ ಇವ್ರಿಗೆ ಹೋಗಿ ಚೆನ್ನೈಲಿ ನಾವು ಮಾತಾಡಿ ಇವ್ರ ಡೇಟ್ಸ್ ತೊಗೊಂಡು ಬಂದು ನಾವು ಇದು ಐಟಮ್ ಸಾಂಗ್ ಮಾಡ್ತಾ ಇರೋದು. ಸೊ ತುಂಬ ಬ್ಯುಸಿ ಇದ್ರು ಅವರು. ಸೊ ಹೋಗಿ ಕೇಳಿದಕ್ಕೆ ನಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟು ಕರ್ಕೊಂಡು ಬಂದು ನಾವು ಮಾಡಿಸ್ತಾ ಇರೋದು. ಸೊ ಇದು ಆಲ್ರೆಡಿ 80 ದಿನ ಶೂಟಿಂಗ್ ಮಾಡಿದ್ದೀವಿ. ಇನ್ನೂ ಒಂದು 30 ಡೇಸ್ ಶೆಡ್ಯೂಲ್ ಇದೆ. ಈಗ ಎರಡನೇ ಸಾಂಗ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಎಚ್ ಆನಂದಪ್ಪ ಅವರು ನಮಗೆ ನೀಟಾಗಿ ಸಿನಿಮಾ ಮಾಡ್ಕೊಡ್ತಾ ಇದ್ದಾರೆ. ಸೊ ನಮ್ಗೊಂದೊಂದು ಭಾಗ್ಯ ಇದೆ ನಮಗೆ. ಸೊ ಮೆಜೆಸ್ಟಿಕ್ 2 ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ರೆ ಆ ಲೆವೆಲ್ ರೀಚ್ ಮಾಡ್ತಾ ಇದೀನಿ ಸಿನಿಮಾ. ಸೊ ದಸರಾಗೆ ರಿಲೀಸ್ ಮಾಡ್ತಾ ಇದೀವಿ ಸಿನಿಮಾನ.
ಚರಣ, ಚರಣ್,
ನೀವೆಲ್ಲ ಹರ್ಸಿ ಹಾರೈಸ್ಬೇಕು ನಮ್ಗೆ.
ಅವೆರಡು ಆನ್ ಆಗಿಲ್ಲ ಅಂದ್ರೆ ಲೈಟ್ ತೆಗೆದ್ಬಿಡಿ ಚರಣ್.
ಲಿರಿಸಿಸ್ಟ್ ಒಂದು ಸೆಡ್ಡಿಗೋನ್ ಬಾ ಅಂತ ಟ್ರೆಂಡಿಂಗ್ ಸಾಂಗ್ ಆಗ್ತಿದೆ
ಅವೆರಡು ಆಫ್ ಆಗಿರೋದು ಎತ್ಬಿಡಿ. ಆ 2K on
ಏನ್ ಹೇಳಿ?
ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಆಗಿರೋದ್ರಿಂದ ಆ ಕಡೆ ಈ ಕಡೆ ಡಿವೈಡ್ ಮಾಡಿ.
ಸೆಡ್ಡಿಗೋನ್ ಬಾ ಅಂತ ಸಾಂಗ್, ಅದ್ರ ಬಗ್ಗೆ ಹೇಳಿ ಸರ್.
ಇದು ಸಡ್ಡಿಗೆ ಹೋಗೋಣ ಬಾ ಅಂತ ಒಂದು ಮೊನ್ನೆ ಇದ್ರಲ್ಲೆಲ್ಲ ಪಬ್ಲಿಕ್
ಆನ್ ಆಗಿರೋ ಲೈಟ್ ಎತ್ಬಿಟ್ಟು 2K divide ಮಾಡಿ. 2K ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿ, ಎತ್ಬಿಡಿ ಲೈಟ್ನ.
ಹಾಂ, ಹೇಳಿ ಸರ್. ಸೆಡ್ಡಿಗೋನ್
ಸಡ್ಡಿಗೆ ಹೋಗೋಣ ಬಾ ಇದು ಸಾಂಗು ಮೊನ್ನೆ ನಾವು ಮೊಬೈಲ್ ಎಲ್ಲ ವೈರಲ್ ಆಗಿತ್ತಲ್ಲ, ಸೊ ಅದೆಲ್ಲ ಜನ ತುಂಬಾ ಇಷ್ಟಪಡ್ತಾ ಇದ್ರು.
ಓಕೆ.
ಸೊ ಅದೊಂದು ಲೈನ್ ಇಟ್ಕೊಂಡು ಥ್ರೆಡ್ ಇಟ್ಕೊಂಡು ಇದೊಂದು ಐಟಮ್ ಸಾಂಗ್ ಮಾಡ್ರೆ ನಮ್ಮ ಮೆಜೆಸ್ಟಿಕ್ 2ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಮಾಡ್ತಾ ಇರೋದು. ಇದು ಯಾವುದೇ ಉದ್ದೇಶಕ್ಕೋಸ್ಕರ ಮಾಡಿರೋದಲ್ಲ. ಇದು ಪಬ್ಲಿಕ್ ಎಂಜಾಯ್ ಮಾಡೋದನ್ನ ನಾವು ಸಿನಿಮಾದಲ್ಲಿ ಎಂಜಾಯ್ ಮಾಡೋಣ, ಸ್ಕ್ರೀನ್ ಮೇಲೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿರೋದು. ಯಾರು ಉದ್ದೇಶಕ್ಕೋಸ್ಕರ ಯಾರಿಗೇನು ಇದು ಮಾಡಿ ಸಿನಿಮಾ ಮಾಡಿರೋದಲ್ಲ ಇದು.
ಇದು ಯಾವ ಸಿಚುವೇಶನ್ ಅಲ್ಲಿ ಬರುತ್ತೆ ಸರ್?
ಇದು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ ಸಾಂಗ್ ಇದು. ಹೀರೋಗೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತ ಸಾಂಗ್ ಇದು. ಆಫ್ಟರ್ ಕ್ಲೈಮ್ಯಾಕ್ಸ್ ಸಾಂಗ್ ಇದು. ಆ ಕ್ಲೈಮ್ಯಾಕ್ಸ್ ಸಾಂಗ್ ಇವತ್ತು ಐಟಮ್ ಸಾಂಗ್ ಮಾಡ್ತಾ ಇದೀವಿ. ಇವ್ರನ್ನ ಚೆನ್ನೈಯಿಂದ ಕರ್ಕೊಂಡ್ ಬಂದಿದೀವಿ ಆರ್ಟಿಸ್ಟ್ಗೆ. ಸೊ ಅವ್ರು ತುಂಬಾ ಬ್ಯುಸಿ ಇದ್ರು. ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದಾರೆ, ಅಂತೋನಿ ರಾಜ್ ಅವ್ರ ಜೊತೆ ಎಲ್ಲ ಮಾಡಿದ್ದಾರೆ, ದೊಡ್ಡ ದೊಡ್ಡ ಹೀರೋಗಳ ಜೊತೆ ಎಲ್ಲ ಮಾಡಿದ್ದಾರೆ. ಸೊ ಅವ್ರನ್ನ ಅಪಾಯಿಂಟ್ಮೆಂಟ್ ತಗೊಂಡು ಡೇಟ್ಸ್ ತಗೊಂಡು ಕರ್ಕೊಂಡ್ ಬಂದು ನಾವು ಮಾಡ್ತಾ ಇದ್ದೀವಿ. ಇದು ಐಟಮ್ ಸಾಂಗ್ ಇವತ್ತು ಫಸ್ಟ್ ಡೇ ಓಪನ್ ಆಗಿದೆ. ಇನ್ನು 3 days 4 days shooting ಇದೆ ಸಾಂಗೇನೆ. ಸೊ ಮುಗಿಸ್ಕೊಂಡು ಮತ್ತೆ ಸೋಮವಾರ ಮಂಗಳವಾರ ಮತ್ತೆ ಇನ್ನೊಂದು ಸಾಂಗ್ ಮಾಡ್ತಾ ಇದೀವಿ.
ಈಗ ಶೆಡ್ಯೂಲ್ ಮುಗಿದಿದೆ ಸರ್?
ಇದು ಶೆಡ್ಯೂಲ್ ಈಗ ಟೋಟಲ್ ಈಗ ಈ ಸಾಂಗ್ ಮುಗಿದ್ರೆ 90 ದಿನ ಶೂಟಿಂಗ್ ಆಗುತ್ತೆ. 90 ದಿನ ಶೂಟಿಂಗ್ ಆಗುತ್ತೆ. ಇನ್ನೂ 20-25 ಡೇಸ್ ಶೆಡ್ಯೂಲ್ ಇದೆ ನಮ್ಗೆ.
ಸ್ವಿಚ್ ಬೋರ್ಡ್ ಹತ್ರ ಯಾರಪ್ಪ ಕೂತಿರಲ್ಲ? ವೈಟ್ ಶರ್ಟ್ ಯಾರು?
ಇನ್ನೂ 25 ದಿನ ಶೂಟಿಂಗ್ ಇದೆ.
ವೈಟ್ ಶರ್ಟ್ ಸ್ವಿಚ್ ಬೋರ್ಡ್ ಹತ್ರ, ಸ್ವಿಚ್ ಬೋರ್ಡ್ ಹತ್ರ ವೈಟ್ ಶರ್ಟ್
ಸೊ ದಸರಾಗೆ ರಿಲೀಸ್ ಪ್ಲಾನ್ ಮಾಡ್ತಾ ಇದೀವಿ ನಾವು.
ಓಕೆ, ಎಲ್ಲೆಲ್ಲಿ ಲೊಕೇಶನ್ ಎಲ್ಲ ಎಲ್ಲೆಲ್ಲಿದೆ ಸರ್?
ಯಾರು?
ಎಲ್ಲ ಇಲ್ಲ ಬೆಂಗಳೂರೇ ಲೋಕಲ್ ಎಲ್ಲ.
ಜೂನಿಯರ್ ಬಂದ್ಬಿಟ್ಟು ಯಾರು?
ಒಂದ್ ಸಾಂಗ್ ಮಾತ್ರ ಚಿತ್ರದುರ್ಗದಲ್ಲಿ ಮಾಡಿದೀವಿ ಮೊನ್ನೆ. ತುಂಬಾ ನಾವು ಏನ್ ಅನ್ಕೊಂಡ್ರೆ ಅದನ್ನ ಚೆನ್ನಾಗಿ ಮಾಡ್ಕೊಂಡ್ ಬಂದ್ವಿ ಚಿತ್ರದುರ್ಗದಲ್ಲಿ.
ಬ್ಲಾಕ್ ಲೈಟ್ ಹಾಕೋರು. ಹಾಕ, ಅಲ್ಲೇ ಹಾಕ್ ಬಾ, ಅಲ್ಲೇ ಹಾಕು, ಅಲ್ಲೇ ಹೋಗ್ಬೇಡ, ಮತ್ತೆ ಅಲ್ಲೇ ಬಾ.
ನಮ್ಗೆ ಆನಂದಪ್ಪರ ಊರಲ್ಲಿ ನಮ್ಗೆ ಚೆನ್ನಾಗಿ ಅನುಕೂಲ ಮಾಡ್ಕೊಟ್ರು ಸಾಂಗ್ ಮಾಡಕ್ಕದು.
ರೆಡಿ ರೆಡಿ
ಸೊ ಅವ್ರಿಗೆ ಅಲ್ಲೆಲ್ಲ ತುಂಬಾ ಸಪೋರ್ಟ್ ಇರೋದ್ರಿಂದ ನಮ್ಗೆ ಸಾಂಗ್ ತುಂಬಾ ಚೆನ್ನಾಗಾಯ್ತು ಅಲ್ಲಿ.
ರೆಡಿ.
ಅದೊಂದು ನಾವು ಹೆಮ್ಮೆ ಪಡ್ಬೋದು. ಸೊ ಅಲ್ಲಿ ನೆಮ್ಕೊಂಡು ಹೋಗಿತ್ತು, ಸ್ವಲ್ಪ ಚೆನ್ನಾಗಾಯ್ತು.
ಅಲ್ಲೇ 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 ಇರ್ಲಿ, ಅಲ್ಲೇ ಇರ್ಲಿ. ಹಂಗೆ ಹಾಕು ಮಗ, ಹಂಗೆ ಹಾಕು.
ಯಜಮಾನ್ರ ಊರಲ್ಲಿ ತುಂಬಾ ರೆಸ್ಪೆಕ್ಟ್ ಸಿಕ್ತು ನಮ್ಗೆ.
ಹಾಕ್ತಾ ಟೇಕ್ ಸೌಂಡ್.
ಸೊ ಅವ್ರು ಅಷ್ಟು ವೆಯ್ಟ್ ಆಗಿದ್ದಾರೆ ಅಲ್ಲಿ ಅವರು. ಅದು ತುಂಬಾ ಖುಷಿ ಆಯ್ತು ನಮ್ಗೆ.
ಸರ್ ಹೇಳಿ, ಮೆಜೆಸ್ಟಿಕ್ 2.
ಹೇಳ ಸರ್.
ಹಾಂ, ಮೆಜೆಸ್ಟಿಕ್ 2 ಈಗ ಐಟಮ್ ಸಾಂಗ್ ನಡೀತಾ ಇದೆ, ಅದ್ರ ಬಗ್ಗೆ ಹೇಳಿ sir.
ಮೆಜೆಸ್ಟಿಕ್ 2 ಐಟಮ್ ಸಾಂಗ್ ಮಾಡ್ತಾ ಇದೀವಿ. ಕ್ಲೈಮ್ಯಾಕ್ಸ್ ಸಾಂಗ್ ಇದು.
ಇವ್ರನ್ನ ಆರ್ಟಿಸ್ಟ್ನ ಚೆನ್ನೈಯಿಂದ ಕರ್ಕೊಂಡ್ ಬಂದಿದ್ದೀವಿ. ಅಂತೋನಿ ರಾಜು ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡಿರೋ ಆರ್ಟಿಸ್ಟ್ ಇವರು. ಸೊ ಇವ್ರು ಚೆನ್ನೈಗೆ ಹೋಗಿ ಮೀಟ್ ಮಾಡಿ ಇವ್ರ ಡೇಟ್ಸ್ ತಗೊಂಡು ಬಂದು ಸಾಂಗ್ ಮಾಡ್ತಾ ಇದ್ದೀವಿ, ಐಟಮ್ ಸಾಂಗು. ಇದು ಸಡ್ಡಿಗೆ ಹೋಗೋಣ ಬಾ ಕುಂಟೆ ಬಿಲ್ಲೆ ಆಡೋಣ ಅಂತೇಳಿ ಸಾಂಗ್ ಇದು. ಸೊ ಇದು ಜನ ತುಂಬಾ ಎಂಜಾಯ್ ಮಾಡ್ತಾ ಇದ್ರು ಪಬ್ಲಿಕ್ಕು. ಸೊ ಈ ಸಾಂಗ್ನ ನಾನೇ ಬರ್ದಿರೋದು. ಸೊ ಬರ್ದು ನಾನೇ ಈ ಸಾಂಗ್ನ ರೆಡಿ ಮಾಡಿರೋದು. ಸೊ ಈ ಸಾಂಗಿಗೆ ಯಾರನ್ನ ಹಾಕ್ಬೇಕು ಅಂದಾಗ ಚೆನ್ನೈಲಿ ಹುಡುಕಾಟ ಮಾಡಿ ಕರ್ಕೊಂಡ್ಬಂದು ಮಾಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ 90 ದಿನ 100 ದಿನ ದಾಟ್ತಾ ಇದೆ ಶೂಟಿಂಗ್. ಇವಾಗ ಆಲ್ರೆಡಿ 91 ದಿನ 92 ದಿನ ನಡೀತಾ ಇದೆ ಈಗ ಸಾಂಗ್ ನಡೆದ್ರೆ. ಇನ್ನೂ ಒಂದು 25 days schedule ಇದೆ. ಸೊ ಮುಗಿಸ್ಕೊಂಡ್ರೆ ಈಗ ದಸರಾಗ್ ಬರ್ಬೇಕಂತ ಪ್ಲಾನ್ ಮಾಡ್ತಾ ಇದೆ. ಹಾರ್ಡ್ ವರ್ಕ್ ನಡೀತಾ ಇದೆ. ಸೊ ದಸರಾಗೆ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಇದೆ. ನೋಡೋಣ, ದೇವ್ರ ಆಶೀರ್ವಾದ, ದೇವ್ರ ಅನುಗ್ರಹ. ಟ್ರೈ ಮಾಡ್ತಾ ಇದೆ ದಸರಾಗ್ ಬರೋಕೆ. ಇದು ಆಫ್ಟರ್ ಕ್ಲೈಮ್ಯಾಕ್ಸ್ ಸಾಂಗ್ ಇವಾಗ. Totally mass rowdyism cinema, action oriented cinema. So ದಸರಾಗ್ ಬರೋಕೆ ಪ್ಲಾನ್ ಮಾಡ್ತೀವಿ. ಮ್ಯೂಸಿಕ್ ಟು ನೀವು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಅದನ್ನ ನಿಮ್ಗೆ ಒಪ್ಸೋ ಜವಾಬ್ದಾರಿ ನಂದಿದೆ. ಥಿಯೇಟರ್ ತೊಗೊಂಬರ್ತಾ ಇದೀನಿ ಸಿನಿಮಾನ. ಸೊ ನೋಡಿ ಎಂಜಾಯ್ ಮಾಡ್ತೀರಾ ಅನ್ನೋದು ನಂಬಿಕೆ ನನಗಿದೆ. ಸೊ ನೀವು ಏನ್ ಮೆಜೆಸ್ಟಿಕ್ 2 ಅಂದ್ರೆ ನೀವೇನ್ ಅನ್ಕೊಳ್ತೀರಾ, ಆ ಮೆಜೆಸ್ಟಿಕ್ 2 ನೀವು ನೋಡ್ಬೋದು ಥಿಯೇಟರ್ ಒಳಗಡೆ.
ಓಕೆ, ಇದು ಕಾಂಟ್ರವರ್ಸಿ ಸಾಂಗ್ ಸರ್, ಶೆಡ್ಡಿಗೋಣ ಬಾ.
ಸರ್, ಇದು ಕಾಂಟ್ರವರ್ಸಿ ಸಾಂಗ್ ಅನ್ನೋದಕ್ಕೆ ನಾನು ಯಾರಿಗೂ ಮೈಂಡಲ್ಲಿ ಇಟ್ಕೊಂಡು ಸಾಂಗ್ ಮಾಡಿಲ್ಲ. ಸೊ ಇದು ಪಬ್ಲಿಕ್ಕು ಮೊಬೈಲಲ್ಲಿ ಮೇಕಿಂಗು ಇದನ್ನೆಲ್ಲ ನೋಡಿ ನೋಡಿ ಎಂಜಾಯ್ ಮಾಡೋದು ನೋಡಿ, ಇದು ಥಿಯೇಟ್ರಲ್ಲಿ ಮಾಡಿದ್ರೆ ಸಾಂಗ್ ಇನ್ನೂ ಜನ ಎಂಜಾಯ್ ಮಾಡ್ತಾರಲ್ಲ, ಯಾಕೆ ಮಾಡಬಾರ್ದು ಅಂತೇಳಿ ಲಿರಿಕ್ಸ್ ನಾನೇ ಬರ್ದಿರೋದು. ಯಾರು ಮ್ಯೂಸಿಕ್ ಡೈರೆಕ್ಟರ್ ಬರ್ದಿಲ್ಲ, ಯಾರೂ ಬರ್ದಿಲ್ಲ. ಸೊ ಇದು ಈ ಸಾಂಗ್ ಬರ್ದ್ಬಿಟ್ಟು ನಾನು ಮ್ಯೂಸಿಕ್ ಡೈರೆಕ್ಟರ್ ಕೈಗೆ ತೊಗೊಂಡೋಗಿ ಕೊಟ್ರೆ, ನೋಡಿ ಸರ್ ಇದು ಐಟಮ್ ಸಾಂಗ್ ಮಾಡ್ರಿ ಹೆಂಗಿರುತ್ತೆ ಅಂತ, ಏ ಚೆನ್ನಾಗಿರುತ್ತೆ ಸರ್ ಮಾಡೋಣ ಇವಾಗ ಇದಿದೆ ಅಂತ ಹೇಳಿದ್ರು. ಸೊ ಅದು ಇಟ್ಕೊಂಡು ಬೇಸ್ ಇಟ್ಕೊಂಡು ಒಂದು ಸಾಂಗ್ ಪ್ಲೇ ಮಾಡ್ಕೊಂಡು ಇದನ್ನ ರೆಡಿ ಮಾಡಿ ಬಿಡ್ತಾ ಇದ್ದೀವಿ. ಸೊ ಥಿಯೇಟರ್ ಈಗ ದಸರಾಗ್ ಬರ್ತಾ ಇದ್ದೀವಿ. ಸೊ ಯಾರಿಗೇನು ಉದ್ದೇಶ ಇಟ್ಕೊಂಡು ಸಾಂಗ್ ಮಾಡಿರೋದಲ್ಲ ಇದು, ನಾವು ಯಾರಿಗೂ ಮನ್ಸಲ್ಲಿ ಇಟ್ಕೊಂಡು ಸಾಂಗ್ ಮಾಡಿಲ್ಲ. ಇದು ಮನ್ಸ್ ಪ್ರಿಯವಾಗಿ ಸಾಂಗ್ ಮಾಡಿರೋದು, ಜನ ಪಬ್ಲಿಕ್ ಮೈಂಡ್ ಇಟ್ಕೊಂಡು ಸಾಂಗ್ ಮಾಡಿರೋದು ಇದು ಅಷ್ಟೇ. ಇದು ಹೇಳಕ್ ನಾನು ಇಷ್ಟಪಡ್ತೀನಿ. ಈಗ ಆಲ್ರೆಡಿ 130 ದಿನ ಶೂಟಿಂಗ್ ದಾಟ್ತಾ ಇದೆ. ನಂಗೆ ಪ್ರೊಡ್ಯೂಸರ್ ಎಲ್ಲಾ ತರ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಎಸ್ ಆನಂದಪ್ಪ ಅವ್ರಿಗೆ ನಂದು ಚಿರಋಣಿಯಾಗಿರ್ತೀನಿ ನಾನು ಅವ್ರಿಗೆ. ಸೊ ತುಂಬಾ 25 ವರ್ಷ ಇಂಡಸ್ಟ್ರಿ ಕಷ್ಟ ಬಿದ್ದಿದ್ದಕ್ಕೆ ಒಂದ್ ಒಳ್ಳೆ ನಿರ್ಮಾಪಕರು ಸಿಕ್ಕಿ ನಂಗೊಂದು ಒಳ್ಳೆ ಸಿನಿಮಾ ಮಾಡ್ಕೊಡ್ತಾ ಇದಾರೆ. ಅವ್ರಿಗೆ ಯಾವತ್ತೂ ನಾನು ಇಲ್ಲಿಂದ ಅವ್ರ ಕಾಲಿಗೆ ಆಶೀರ್ವಾದ ಬಿದ್ದು ಆಶೀರ್ವಾದ ತಗೊಂತೀನಿ. ಅವ್ರಿಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ ನಾನು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್.